ಈ ನೋವಿನ ಕಥೆಯನ್ನು ಸುರುವಿನಿಂದ ಹೇಳಬಯಸುತ್ತೇನೆ. ಎಷ್ಟು ಮೊದಲಿನಿಂದಲೆಂದರೆ ಕಾಲಕ್ಕೊಂದು ಗಣಿತ ಸುರುವಾದುದಕ್ಕೂ ಮುನ್ನಿನಿಂದ. ಕೇಳಿಸಿಕೊಂಡು ಮನಸ್ಸೆಷ್ಟು ನೋಯುತ್ತದೆಂದು ನೋವು ಮುಗಿಯುವುದರಲ್ಲಿ ಅಥವಾ ಮುಗಿದ ಮೇಲೆ ಹೇಳಿದರೆ ಸಾಕು. ಕೇಳಿಸಿಕೊಂಡು ಮನಸ್ಸೆಷ್ಟು ನೋಯುತ್ತದೆಂದು ನೋವು ಮುಗಿಯುವುದರಲ್ಲಿ ಅಥವಾ ಮುಗಿದ ಮೇಲೆ ನೀವು ಹೇಳಿದರೆ ಸಾಕು. ಇನ್ನು ನೀವು ಕೇಳಿಸಿಕೊಳ್ಳಲೇಬೇಕೆನ್ನುವ ಒತ್ತಾಯವೇನಿಲ್ಲ. ಕಾರಣ ಹಲಬಲು ಸಾರಿ ನೋವೇ ನೋವನ್ನು ಕೇಳಿಸಿಕೊಳ್ಳುವುದಿಲ್ಲ. ಎಷ್ಟೋ ಸಾರಿ ತಾನೇ ತನ್ನನ್ನದು ತಾಳುವುದಿಲ್ಲ ಮತ್ತು ತಾಳಬಯಸುವುದಿಲ್ಲ. ಇಷ್ಟಿದ್ದು ಇದು ಕತೆಯಾದ್ದರಿಂದ ಖಂಡಿತವಾಗಿಷ್ಟು ಹೇಳಬಯಸುತ್ತೇನೆ. ನಿಮಗೂ ಕಿವಿ ಉಂಟೆಂದೊಂದು ಖಾತ್ರಿಯನ್ನೆದುರಿಡಿ ಮೊದಲು, ಅಷ್ಟು ಸಾಕು. ನಿಮಗೂ ಕಿವಿಯುಂಟೆಂದೊಂದು ಖಾತ್ರಿಯನ್ನೆದುರಿಡಿ ಮೊದಲು, ಅಷ್ಟು ಸಾಕು.
ಆಮೇಲೆ ಒಂದ್ಸಲ HD Kumaraswamy ಅವರು ಮುಖ್ಯಮಂತ್ರಿಯಾಗಿದ್ದರು. ಚೌಡಯ್ಯ ಮೆಮೊರಿ ಹಾಲ್ನಲ್ಲಿ ಏನೋ ಸಭೆ ಇತ್ತು. ಇವಳು ಮುಗಿಸ್ಕೊಂಡು ಆಚೆ ಬಂದ್ಲು, ಅವರೂ ಬಂದರು. ಆತ ಇವಳು ನನ್ನ ಕಡೆಗೆ ನಡ್ಕೊಂಡು ಬರ್ತಿದ್ದನ್ನ ನೋಡಿಬಿಟ್ಟು ಅವ್ರ ಕಾರ್ನಿಂದ ಇಳಿದು, ಮೇಡಮ್ ಅಲ್ಲ, ಅವರೆಲ್ರಿಗೂ ಸಿಸ್ಟರ್ ಅಂತ ಕರೀತಾರಲ್ಲ, she happen to introduce me to. ಎಲ್ಲರೂ ಏನು ಮಾಡಬೇಕು, ಮುಖ್ಯಮಂತ್ರಿ ಅಂದರೆ ಒಂದು ಸಲಾಮ್ ಹೊಡೆದು ಬೆನ್ನು ಬಗ್ಸಿ ಹಿಂಗೆಲ್ಲ. ನಾನು ಹಾಯ್ how are you ಅಂದ್ಬಿಟ್ಟೆ. ಇದು ದಾರಿಯುದ್ದಕ್ಕೂ ಅವತ್ತು ಬೈಸ್ಕೊಂಡು ಬಂದೆ. ಆಮೇಲೆ ಎಷ್ಟೋ ಜನರನ್ನ ಅವಳು ಪರಿಚಯಿಸಿದಾಗ್ಲೆಲ್ಲ ನಾನು ನೆನಪಲ್ಲೇ ಇರ್ತಾ ಇರಲಿಲ್ಲ. ಮತ್ತೆ ಮತ್ತೆ ಅವ್ರನ್ನ ಹೇಳಿದ್ರೆ ಹೌದಾ ಅಂತ. ಸೊ ಹಾಗಾಗಿ ಇನ್ಮೇಲಿಂದ ನಾನು ಯಾರನ್ನೂ ಪರಿಚಯ ಮಾಡೋದಿಲ್ಲ. ಮಾಡಿಕೊಟ್ರೆ ಸುಮ್ಮನೆ ಗೊತ್ತಿದೆ ಗೊತ್ತಿದೆ ಅನ್ನೋ ಹಾಗೆ ಗಂಭೀರವಾಗಿರು, ಅದನ್ನು ಕೊನೆಯವರೆಗೂ ಪಾಲಿಸ್ದೆ.
ಅವ್ರು ನಿಮ್ಮನ್ನು ವಸ್ತಾರೆ ಅಂತಲೇ ಕರೀತಾ ಇದ್ದಿದ್ದು. ಆ್ಯಂಡ್ ಅಪರ್ಣೆ ಅಂತ ನೀವು ಅವ್ರನ್ನ ಕರೀತಾ ಇದ್ದಿದ್ದು ನಾನೆಲ್ಲೋ ಕೇಳ್ಪಟ್ಟೆ. ಅಪ್ಪಿ ತಪ್ಪಿ ಅವರು ಅಪರ್ಣ ಅಂದ್ಬಿಟ್ರೆ ಅವ್ರಿಗೆ ತುಂಬ ಕಸಿ ಬಿಸಿ ಆಗೋದು.
ಹೌದು, ತುಂಬ ಮನಸ್ಕೊಳ್ಳೋಳು. ಅಂದರೆ ಪ್ರೀತಿ ಕಮ್ಮಿಯಾಗಿ ಹೋಯ್ತು ಅನ್ನೋ ಒಂದು ಅರ್ಥದಲ್ಲಿ.
ಸೊ ನೈಸ್.
ಹಾಗೇನೇ ಅವಳೇನಾದರೂ ನನ್ನನ್ನು ನನ್ನ ಮೊದಲನೇ ಹೆಸರು ನಾಗರಾಜ್ ಅಂತ ಕರೆದ್ರೆ ನನಗೂ ಇಷ್ಟ ಆಗ್ತಿರ್ಲಿಲ್ಲ. ಒಂದ್ರ ಮಟ್ಟಿಗೆ ಅವಳು ವಸ್ತಾರೆ ಅಂದ್ರೇನೆ ಶೋಭೆ. ಎಷ್ಟೋ ಜನ ಹೇಳ್ತಾರೆ, ಇದು Possibly she is the only wife who calls her husband with a surname ಅಂತ. ಅದು ಸತ್ಯವೇನೆ.
Wonderful, wonderful sir. Yes sir, ಮನೆಯಲ್ಲಿ ಅಫ್ಕೋರ್ಸ್ ನಿಮಗೆ ಪರಿಚಯ ಒಡನಾಟ ಇಲ್ಲ ಅಂದರು ಅಮ್ಮಗೆ ಅಥವಾ ನಿಮ್ಮ ಸಿಸ್ಟರ್ಸ್ಗೆ ಅಪರ್ಣಾ ಮೇಡಮ್ ಗೊತ್ತಿತ್ತಾ? ಅವ್ರನ್ನ ನೋಡಿದ್ರಾ?
ಅವ್ರುಗಳು ನೋಡಿದ್ರು.
ಇವಾಗ ನಿಮ್ಮ ಮನೆಗೆ ಮಹಾಲಕ್ಷ್ಮಿಯಾಗಿ ಮೇಡಮ್ ಬಂದಂಥ ಸಮಯ, ಒಂದು ಸಿನಿಮಾ ಕುಟುಂಬದ ಹೆಣ್ಮಗಳು ಅಥವಾ ಒಂದು ಮೀಡಿಯಾ ಸಂಬಂಧಪಟ್ಟಂಥ ಹೆಣ್ಮಗಳು, ಯಾವತ್ತೂ ಅವರು ಎಲ್ಲೂ ಹಂಗಿಲ್ಲ ಬಿಡಿ. ಇವತ್ತಿಗೂ ಕರ್ನಾಟಕ ನೀವು ಹೇಳಿದ್ರಲ್ಲ ಮೇಡಮ್ದು ಆ ಒಂದು ಫೈನಲ್ ಡೇಗೆ ಆ ಥರ ಸೇರಿದ್ರು ಅಂತ, ಯಾಕೆಂದರೆ ಅವರು ನಮ್ಮವರು ಅನ್ನೋದಕ್ಕೆ, ನಮ್ಮ ಮಗನ ಮನೆ ಮಗಳು ಅನ್ನೋದಕ್ಕೆ.
ಹೌದು.
ಅಂತ ಕರ್ನಾಟಕದ ಮನೆ ಮಗಳೇ ನಿಮ್ಮ ಮನೆಗೆ ಸೊಸೆಯಾಗಿ ಬಂದ ಗಳಿಗೆ ಅಮ್ಮ ಹಾಗೂ ನಿಮ್ಮ ಸಿಸ್ಟರ್ಸ್ ರಿಯಾಕ್ಟ್ ಮಾಡಿದ ರೀತಿ, ಯಾಕೆಂದರೆ ಕನ್ನಡಕ್ಕೆ ನಿಮಗೆ ಹೇಗೆ ನಂಟಿದೆ ಅಂತಂದರೆ ಆರ್ಟ್ಗೂ ಆರ್ಕಿಟೆಕ್ಚರ್ ಎರಡು ಬೆಸೆದಂಥ ಸಮಯ. ಇದಕ್ಕೂ ಒಂದು ಬರಹನೇ ಕಾರಣ. ಕನ್ನಡಪ್ರಭದ ಒಂದು ಬರಹ ತಾವು ಬರೆದಿದ್ರಿ, ಕೆಳಗಡೆ ಮೇಡಮ್ ಬಂದಿದ್ರೆ, ಹಾಗೆ ತಮ್ಮ ಪರಿಚಯವಾಗಿ ತಮ್ಮ ಮನೆಗೆ ಮನಸ್ಸಿಗೆ ಅಪರ್ಣಾ ಮೇಡಮ್ ಬರೋದಕ್ಕೆ ಕಾರಣವಾಯಿತು.
ಹ್ಮ್.
ಆ ಮೂಮೆಂಟ್ಸ್ನ ಮಾತಾಡೋದಾದ್ರೆ ಸರ್,
ಏನಾಯ್ತು, ಅದು ನಮ್ಮಿಬ್ಬರನ್ನ ಒಬ್ರು ಪರಿಚಯದವರು ಭೇಟಿ ಮಾಡಿಸಿದ್ರು. ಆಮೇಲೆ ಆ ಪರಿಚಯದವರು ಅಪರ್ಣೆಯನ್ನ ನಾವು ಎಲ್ಲಿ MG ರೋಡ್ನಲ್ಲಿ ಬಾಟನ್ ಸೆಂಟರ್ ಇದೆಯಲ್ಲ, ಅಲ್ಲಿ ಮೇಲ್ಗಡೆ 13ನೇ ಫ್ಲೋರ್ನಲ್ಲಿ, ಹೌದೇ ಬನ್ನಿ ಅಂತಿದೆ, ಅಲ್ಲಿ ಭೇಟಿ ಮಾಡಿದ್ದು.
ಹಾಂ, ರೆಸ್ಟೋರೆಂಟ್ ಇತ್ತೊಂದು, ಯಾ,
ಇವಳನ್ನ ಕರ್ಕೊಂಡು ಬರಬೇಕಾದ್ರೆ ನಾನು ಯಾರು ಅಂತ ಅವಳಿಗೆ ಗೊತ್ತಿರಲಿಲ್ಲ, ಆದರೆ ನನಗೆ ಅವಳೇ ಬರ್ತಿದ್ದಾಳೆ ಅಂತ ಗೊತ್ತಿತ್ತು. ಅದೇನಾಯಿತು, ಕನ್ನಡಪ್ರಭದಲ್ಲಿ ಇದು ಬಂದ 2 ದಿನಕ್ಕೋ ಏನೋ ನನಗೆ ದೂರದರ್ಶನದ ಚಂದನ ವಾಹಿನಿಯಲ್ಲಿ ನನಗೊಂದು ಸಂದರ್ಶನ ಆಗಿತ್ತು. ಅದನ್ನು ನೋಡಿಬಿಟ್ಟು ಯಾರೀ ಮನುಷ್ಯ ಎಷ್ಟು ಘನವಾಗಿ ಯೋಚಿಸ್ತಾನೆ, ಆದರೆ ಕನ್ನಡವನ್ನು MG road ಸ್ಟೈಲ್ನಲ್ಲಿ ಮಾತಾಡ್ತಾನೆ ಅಂತ ಅಂದ್ಕೊಂಡಿದ್ಲು.
ಫಸ್ಟ್ ಇಂಪ್ರೆಷನ್
ಆಮೇಲೆ ಅಲ್ಲಿ ಎಬನಿಯಲ್ಲಿ ಭೇಟಿ ಮಾಡ್ತಿದ್ದ ಹಾಗೇನೆ ನೋಡ್ತಿದ್ದ ಹಾಗೆ ಅವಳು ಹೇಳಿದ್ದೇನೆ, ಅರೇ ನೀವು ಅವತ್ತು ಬಂದಿದ್ರಲ್ವಾ, ಹೋದ ವಾರ ನೀವು ಆರ್ಟಿಕಲ್ ಬರೆದಿದ್ರಿ ಅಲ್ವಾ ಅಂತ. ಆಮೇಲೆ ಭೇಟಿ ಆದಮೇಲೆ ನನಗೆ ಅವಳ ಬಗ್ಗೆ ಖಾತ್ರಿ ಇತ್ತು, ಆದರೆ ಅವಳು ಈ ಮನುಷ್ಯ ಗಿಟ್ಟವನಲ್ಲ MG road ಅಂದ್ಕೊಂಡ್ಬಿಟ್ಟು ಮನೆಗೆ ಹೋಗಿದ್ಲು. ಅದಾದಮೇಲೆ ನಾನೇ ಮೆಸೇಜ್ ಮಾಡಿದೆ. ಒಂದು ಸರಿ ಸುಮಾರು 1-1.5 ವರ್ಷ ಓಡಾಡಿದ್ವಿ,
ಅರ್ಥ ಮಾಡ್ಕೊಂಡ್ರಿ.
ಅರ್ಥ ಮಾಡ್ಕೊಂಡ್ವಿ. ಹದಿಹರೆಯದ ಮದುವೆ ಅನ್ನೋದಿದೆಯಲ್ಲ, ಯಾವುದೇ ವಯಸ್ಸಿನಲ್ಲಾದ್ರೂ ಆ ಪ್ರೀತಿಗೆ ಬಿದ್ದ ಮೇಲೆ ನೀವು ವಯಸ್ಸನ್ನು ಮರೆತು, ವಯಸ್ಸು ಅನ್ನೋದೊಂದು ಭಾರ ಆ ಟೈಮ್ನಲ್ಲಿ ಅಷ್ಟೆ.
ಅದು ವಯಸ್ಸು ಮುಜುಗರ ಇರ್ಬೋದು ಸರ್, ಸಡಗರ ಯವನಕ್ಕೆ ಸರ್ ಅದು.
ಹೌದು ಹೌದು. ಆಮೇಲೆ ಈ ಯೌವನ ಅನ್ನೋದು ನಾವು ಒಂದು ಕ್ಲೀಶೇಡ್ ನೋಷನ್ ಇದೆಯಲ್ಲ, ಅಂದರೆ ಈ ವಯಸ್ಸಿನಿಂದ ಈ ವಯಸ್ಸಿಗೆ, ಅದೆಲ್ಲ ಸುಳ್ಳು.
ನೀವು ಪ್ರೀತಿಯನ್ನು ಎಷ್ಟರ ಮಟ್ಟಿಗೆ ಕಾಪಿಟ್ಕೊಳ್ತೀರಿ ಅನ್ನೋದನ್ನು ಆಧರಿಸಿ ಅವಳಂತೂ ಕೊನೆವರೆಗೂ ಮಗು ಥರನೇ ಆಡ್ತಾ ಇದ್ಲು. ಮಗು ಅಂದರೆ ಮಗು. ಕೊನೆಯ ಈಗೇನು ಗೊತ್ತಾ, ನಿಮಗೆ ನೆನಪಿರಬಹುದು, ಈ ವರ್ಷದ ಏಪ್ರಿಲ್ ತಿಂಗಳಿನಿಂದ ಅದು ರಿಲ್ಯಾಪ್ಸ್ ಆಯಿತು. ಆ ಟೈಮ್ನಲ್ಲೇ ಅವಳಿಗೆ ತೊಡೆ ನೋವು ಶುರುವಾಗಿತ್ತು.
ಹಾಂ, ನಂಗೆ ಮೆಸೇಜ್ ಕಳಿಸಿದಾಗಲೇ ನಾನು
ಏಪ್ರಿಲ್ ತಿಂಗಳಲ್ಲಿ ಯಾವಾಗ ಅದು ಮರುಕಳಿಸ್ತು, ಇದು ಏನಾಯಿತು, ಈ ತೊಡೆನಲ್ಲಿ ಮೊದಲಿಂದಲೂ ಒಂದು ಗ್ರೋತ್ ಇದ್ದೇ ಇತ್ತು, ಹಾಗೇನೆ ಮೆದುಳಿನಲ್ಲೂ ಇತ್ತು.
ಅಂದರೆ ಇದು ಡಿಟೆಕ್ಟ್ ಆಗಕ್ಕೆ ಮುಂಚೆನಾ
ಆಗಬೇಕಾದ್ರೇ ಗೊತ್ತಿತ್ತು ಎಲ್ಲೆಲ್ಲಿ ಏನೇನು ಅಂದರೆ. ನಮಗೆ ಗೊತ್ತಾಗಿದ್ದೇನೇ ಅದು 4ನೇ ಹಂತದಲ್ಲಿದೆ, ಹೆಚ್ಚೆಂದರೆ 6 ತಿಂಗಳು, ಅದು ಗೊತ್ತಿತ್ತು ಇಬ್ರಿಗೂ.
ಮೇಡಮು?
ಏನು ಗೊತ್ತಾ ನನಗೆ ಅದನ್ನು when I was told about cancer, ಇವಳೇ ಫೋನ್ ಡಾಕ್ಟರ್ ಅಂತ ಫೋನ್ ಬಂತು, ಇವಳಿಸ್ಕೊಂಡ್ಲು. ಅವರು ಡೆಲಿಬರೇಟ್ ಆಗಿ ಇಲ್ಲ ಇಲ್ಲ ಅವ್ರ ಜೊತೆ ಮಾತಾಡಬೇಕು, ಅಷ್ಟೊತ್ತಿಗೆ ಅವಳಿಗೆ ಗೊತ್ತಾಗಿ ಹೋಗಿತ್ತು. ಆಯಿತಾ, ನಾನು ಮೇಲಿದ್ದೆ, ಇವಳು ತಕ್ಷಣ ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಇವ್ರಿಗೆ ಮಾಡು ಅಂತ ನಂಬರ್ ಕಳಿಸಿದ್ಲು. ನಾನು ಮಾಡಿದೆ. ಅವ್ರು ಹೇಳಿಬಿಟ್ರು, ನೇರವಾಗಿ ವಿಷಯ ತಿಳಿಸಿದ್ರು ನನಗೂ.
ಅದರಲ್ಲಿ ಏನು ಡಿಪ್ಲೊಮ್ಯಾಟ್ಸ್ ಏನಿರಲಿಲ್ಲ.
ಏನೂ ಇರಲಿಲ್ಲ. ಹೇಳ್ತಿದ್ದಾಗೇನೆ ನನಗೆ ಕುಸ್ತು ಹೋದೆ. ಕುಸ್ತು ಹೋದೆ ಅಂದರೆ not in the literal.
I know, I can understand.
ತಕ್ಷಣ ಬಂದ್ಬಿಟ್ಟು ನಾನು ಹೇಳಿದೆ, ಏಕೆಂದರೆ ನಮ್ಮಿಬ್ಬರ ನಡುವೆ ಏನೇನೂ ಗುಟ್ಟುಗಳಿರಲಿಲ್ಲ. ಅದನ್ನ ಗುಟ್ಟು ಮಾಡಬೇಕು ಅನ್ನುವ ಅನಿಸಿಕೆಯೂ ನಾನು ಹೇಳಲಿಕ್ಕೆ ಮೊದಲೇನೇ ಏನು ನಾನು ಹೊಗೆನಾ ಅಂತ ನಗಕ್ಕೆ ಶುರು ಮಾಡಿದ್ಲು. ಆಯಿತಾ,
ಅದೆಲ್ಲ ಈ ಮಜಾ ಟಾಕೀಸಿಂದ ಬಂದಮೇಲೆ ಮೇಡಮ್ ಕಲ್ತಿದ್ದ ಭಾಷೆ ಅಂತ ಕಾಣುತ್ತೆ.
ಹೌದು, ನಾನು ಹೊಗೆನಾ, ನನಗೂ ಅರ್ಥ ಆಗ್ತಿರ್ಲಿಲ್ಲ ಯಾಕೆ ಹೊಗೆ ಅಂತ. ಆಮೇಲೆ ಅಂದ್ಕೊಂಡೆ,
ಹಿಂಗೆ ಬಂದು ಹೇಳಿದ್ರ ಸರ್?
ಹೊಗೆದಕ್ಕೆ ಮೊದಲು ನಮ್ಮ ಮಜರಾಗಿಸ್ ನೋಡಿದ್ಮೇಲೆ ಹೊಗೆ ಅನ್ನೋದು ಅದೆಲ್ಲ, ಆಮೇಲೆ ಮನೆ ಮುಂದೆ ಹೊಗೆ ಹಾಕ್ತಾರಲ್ಲ ಅದಕ್ಕೆ ಅನ್ಕೊಂಡೆ, ಅಥವಾ ಸಂಸ್ಕಾರದಲ್ಲಿ ಹೊಗೆ ಬೀಳುತ್ತಲ್ಲ ಅದು, ಹಂಗಲ್ಲ ಏನಕ್ಕೋ ಒಟ್ನಲ್ಲಿ ನಾನು ಹೊಗೆನಾ ಅಂತ ಕೇಳೋದು. ಏನ್ರಿ ಆಗಲ್ಲ ಬಿಡ್ರಿ, ಏನು ಎಷ್ಟು ಮಹಾದಿನ, ಒಂದಲ್ಲ ಒಂದಿನ ಹೋಗಬೇಕು, ನೀವು ಯಾಕೆ ಯೋಚನೆ ಮಾಡ್ತೀರಿ? ನಾನು ಫೇಸ್ಬುಕ್ನೆಲ್ಲ ಪೋಸ್ಟ್ಗಳು ಮಾಡಿದ್ದೇನೆ. ಅವತ್ತಿನ ದಿನ ಮತ್ತೆ ಆ ಡಾಕ್ಟ್ರು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಇರ್ತಾರೆ, ತಕ್ಷಣ ಹೊರಟು ಬನ್ನಿ, ಏನೂ ಮಾಡುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳಿದ್ರು. 11:30 ಗೊತ್ತಾಯಿತು. 12:15 ಹೊತ್ತಿಗೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿದ್ವಿ. ಅಲ್ಲಿ ಅವರು ಇವಳ ಎದುರುಗಡೆ ವಿಷಯ ಮಾತಾಡೋದಕ್ಕೆ ಸ್ವಲ್ಪ ಮೀನಮೇಷ ಮಾಡಿದ್ರು. But she was at so total ease. ಏನಾಗತ್ತೆ ಡಾಕ್ಟರ್, ಅಷ್ಟೇ ತಾನೇ, ಹೊಗೆ ತಾನೇ ಅಂತ ನಕ್ಕೊಂಡು ನಕ್ಕೊಂಡೇ ಕೇಳಿದ್ಲು. ಆಮೇಲೆ ಏನ್ರಿ ಹೀಗೆ ಮಾತಾಡ್ತೀರಿ ನೀವು, ಅವ್ರು ನೋಡಿದ್ರೆ ಹಂಗಿದ್ದಾರೆ ಅಂತ. ಅಯ್ಯೋ ಏನಾಗತ್ತೆ ಅಷ್ಟೇನೇನೆ. ಅಷ್ಟಾಯಿತು. ಆದ ಎರಡನೇ ದಿನಕ್ಕೇನೆ ಕೀಮೋ ಶುರು ಮಾಡಿಬಿಡು ಅಂತ ಹೇಳ್ಬಿಟ್ರು.
ಇದು ಬದುಕಿನಲ್ಲಿ ಅವಳು ಬಿಗ್ ಬಾಸ್ಗೆ ಹೋದ್ಲಲ್ಲ, ಆ ಟೈಮ್ನಲ್ಲೂ ಹೀಗೆ ಆಗಿದ್ದು. ನಮಗೆ ಅವಳು ಮೀಡಿಯಾಲಿದ್ಲು, ಹಾಗಂದ್ರೆ ಏನು ರಿಯಾಲಿಟಿ ಶೋ ಅಂದ್ರೆ ಏನು ಗೊತ್ತಿರಬೇಕಿತ್ತು. ಅವಳಿಗೂ ಗೊತ್ತಿರಲಿಲ್ಲ, ನನಗೂ ಟಿವಿಗೂ 1 ಮೈಲ್ ದೂರ, ನನಗೇನು ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ಅವರು ಟಿವಿ ಅವ್ರ ಕಡೆಯಿಂದ ಬಂದರು, ಒತ್ತಾಯ ಮಾಡಿದ್ರು, ಅವರಷ್ಟು ಕೇಳ್ತಿದ್ದಾರೆ ನೀನು ಹೋಗು. ಅಲ್ಲಿಗೆ ಹೋದ್ಮೇಲೆ ಅದೇನು, ಅದು ನಿಜ, ಅದೊಂದು ಆಟ, ಅಲ್ಲಿ ಸಂಚಿರುತ್ತೆ, ಕ್ರೌರ್ಯ ಇರುತ್ತೆ, ಹಿಂಸೆ ಇರುತ್ತೆ, ಇದೆಲ್ಲ ಆಮೇಲೆ ಗೊತ್ತಾಗಿತ್ತು.
ಲೆಕ್ಕಾಚಾರಗಳಿರುತ್ತೆ.
ಅದೇ ಥರ ಇದು ಹೋದರೆ ಸ್ವಲ್ಪ ಸುಸ್ತಾಗತ್ತೆ ಅಷ್ಟೇ ಅಷ್ಟೇ. ಮೊದಲನೇ ದಿನ she collapsed, she fainted, ಮೂರ್ಛೆ ನಾನು ಮುಗ್ದೇ ಹೋಯ್ತು ಅನ್ಕೊ. ಹೀಗೆ ಬರುತ್ತೆ, ಧುತ್ತನೆ ಬರುತ್ತೆ. ಆಮೇಲೆ ವೈ ಮೀ ಅನ್ನೋದು ಅವಳು ಆ ಸಮಯದಲ್ಲಿ ಕೇಳಲೇ ಇಲ್ಲ. ಕೇಳಿದ್ ಯಾವಾಗ ಅಂದರೆ ನಾನು ನಿನ್ನನ್ನು ಬಿಟ್ಟು ಹೋಗ್ಬೇಕಲ್ಲ, ಅದಷ್ಟೇ. ಕೊನೆಯವರೆಗೂ ಅವಳಲ್ಲಿ ಇದ್ದಿದ್ದು ನೋವೇ ಅದು. ಏನು ಮಾಡೋದು ಗೊತ್ತಿಲ್ಲಪ್ಪ.
Yes sir, I don't want to drive you emotionally. <laughs> Yeah,
ಇಲ್ಲ ಇಲ್ಲ, ನೀವು ನಾನು ಮಾತಾಡ್ತೀನಿ. ನನಗೆ ದುಃಖವನ್ನು ಹೇಗೆ ಹಿಡಿದಿಟ್ಕೋಬೇಕು ಗೊತ್ತು, ಕ್ಯಾಮೆರಾದ ಎದುರು ಅಥವಾ ಜನರ ಎದುರು ಅದು ಗೊತ್ತು.
I know you are you ಗೊತ್ತು.
ಆದರೆ ನನಗೆ ನನ್ನನ್ನೇ ಬಿಟ್ಟರೆ ನನಗೆ ಗೊತ್ತು ಏನಾಗುತ್ತೆ ಅಂತ.
I know, I respect that. Yes Nagaraj sir, sorry Vasತಾರೆ sir, ನಾನು ವಸ್ತಾರೆ ಸರ್ ಅಂತಾನೆ ಕರಿತೀನಿ. ಎಸ್ ವಸ್ತಾರೆ ಸರ್, ಅಂದರೆ ಇದು ಒಂದು ಕಡೆಗೆ ನಡೀತಾ ಇದ್ರೆ ನಾನು ಬರವಣಿಗೆ ವಿಷಯ ಮಾತಾಡ್ತಾ ಇದ್ದೆ. ನಿಮ್ಮ ಒಳಗಡೆ ಒಬ್ಬ ಅದ್ಭುತವಾದ ಬರಹಗಾರ ಇದ್ದಾನೆ, ಒಬ್ಬ ಲೇಖಕ ಇದ್ದಾನೆ, ಏನು ಬೇಕಾದ್ರೆ ಒಬ್ಬ ವಿಮರ್ಶಕ ಇದ್ದಾನೆ. ಆ ಬರವಣಿಗೆ ಅನ್ನೋದು ನಿಮ್ಮಲ್ಲಿ ಹುಟ್ಟಿದ್ದು ಯಾವಾಗ ಸರ್?
ಹೇಳಿದೆ ಅಲ್ವಾ, ನಾನು 20 ವರ್ಷ ಏನನ್ನೂ ಓದ್ದವನಲ್ಲ, ಏನನ್ನೂ ಬರೆದವನಲ್ಲ ಅಂತ. ನಾನು ವಿಶಾಖಪಟ್ಟಣಂನಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. ಆ ಟೈಮ್ನಲ್ಲಿ ಏನಾಗೋದು, ನಾನು ಇಲ್ಲಿ ಅದಕ್ಕೆ ವಿಶಾಖಪಟ್ಟಣಕ್ಕೆ ನೇರವಾದ ವಿಮಾನ ಸಂಪರ್ಕ ಆಗಿನ ಕಾಲದಲ್ಲಿ ಇರಲಿಲ್ಲ, ಅಥವಾ ಈಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ.
ಅವತ್ತಿರಲಿಲ್ಲ, ಹೌದು,
ಇದು ನಾನು 2002ನೇ ಇಸ್ವಿ ಆ ಸುಮಾರಿನದು.
ಮದುವೆ ಮುಂಚೆ.
ಆ ಸಮಯದಲ್ಲಿ ಏನಾಯಿತು, ನನಗೆ ಈ ಏರ್ಪೋರ್ಟ್ನಲ್ಲಿ ಜಯಂತ್ ಕಾಯ್ಕಿಣಿಯವರದು ಬೊಗಸೆಯಲ್ಲಿ ಮಳೆಯ ಪುಸ್ತಕ ಸಿಕ್ತು. ನಾನು ಡ್ಯೂರಿಂಗ್ that flight time ಅಷ್ಟೂ ಓದ್ಬಿಟ್ಟೆ.
ಓ,
ಅರೆ, ಈ ಮನುಷ್ಯ ಎಷ್ಟು ಚೆನ್ನಾಗಿ ಬರೀತಾನಲ್ಲ, ನಾನು ಹೀಗೆ ಬರಿಬಹುದಲ್ಲ ಅಂತ ಅನ್ನಿಸಿದ್ದು ಹೌದು ಅಷ್ಟೇನೆ. ಹಾಗಂತ ಬರವಣಿಗೆ ಶುರು ಮಾಡ್ತೀನಿ, ಮುಂದೊಮ್ಮೆ ಲೇಖಕನಾಗ್ತೀನಿ, ಕನ್ನಡದ ಜನತೆ ನನ್ನನ್ನು ಗುರುತಿಸುತ್ತೆ ಇದೆಯಾ, ಯಾವುದನ್ನೂ ನಾನು ಕಲ್ಪಿಸ್ಕೊಂಡವನಲ್ಲ. 35ನೇ ವಯಸ್ಸಿನಲ್ಲಿ ನಾನು ಒಂದು ಕತೆ ಬರೆದೆ, ಇಲ್ಲ ಅದಕ್ಕೂ ಮುಂಚೆ ಒಂದು ಪ್ರಬಂಧ ಬರೆದೆ. ಎಲ್ಲಿಗೆ ಕಳಿಸಿದ್ರು ಒಂದು 3-4 ವರ್ಷ ಪ್ರತಿಯೊಂದು ಮ್ಯಾಗ್ಝಿನ್ ಸೆಕ್ಷನ್ ಇದೆಯಲ್ಲ, ಮ್ಯಾಗ್ಝಿನ್ ಪೇಜ್ ಅಂತೀವಲ್ಲ, ಸಂಡೇ ಸಪ್ಲಿಮೆಂಟ್, ಕನ್ನಡದಲ್ಲಿ ಅದಕ್ಕೆ ಪುರವಣಿ ಅಂತ ಹೇಳ್ತಾರೆ.
ಪುರವಣಿ.
ಎಲ್ಲವುದ್ರಲ್ಲೂ ನಾನೇ ನಾನಾಗಿದ್ದೆ. ನನಗೇ ಆಶ್ಚರ್ಯ ಆಗೋದು, nothing used to get rejected. ಕಾರಣ ಏನು ಅಂತ ಹೇಳಿದ್ರೆ, ನಾನು ಎರಡು ಜಗತ್ತಿನಲ್ಲಿ ಒಂದೇ ಕಾಲದಲ್ಲಿ ತೂಯ್ತಾ ಇದ್ದೆ. ಒಂದು ಕನ್ನಡದ ಜಗತ್ತು, ಅದು ನನ್ನೊಳಗೆ ಇರುವಂಥದ್ದು. ಇವಳು ಸಿಗುವವರೆಗೆ ನಾನು ಕನ್ನಡವನ್ನೇ ಮಾತಾಡ್ದವನಲ್ಲ, ಒಂದದು. ಇನ್ನೊಂದು ನನಗೆ ವ್ಯಾವಹಾರಿಕ ಜಗತ್ತು. ಇದು ಅನಂತಮೂರ್ತಿಯವರು ಮನೆಯೊಳಗಿನ ಮಾತು ಬೀದಿಯ ಮಾತು ಅಂತ ಹೇಳ್ತಾರೆ, ವಿಂಗಡಿಸಿ ಹೇಳ್ತಾರೆ. ಬೀದಿಯ ಮಾತು ಇಂಗ್ಲೀಷು, ಮನೆಯೊಳಗಿನದು ಕನ್ನಡ ಅಥವಾ ಇನ್ನೇನೋ. ನನಗೆ ಮನಸ್ಸಿನೊಳಗಿನದು ಮಾತ್ರ ಕನ್ನಡ ಆಗಿತ್ತು. ತುಂಬ ನಿಷ್ಠಾವಂತನಾದ ಒಬ್ಬ ಆರ್ಕಿಟೆಕ್ಟ್ಗೆ ಇದೊಂಥರ ದೀಕ್ಷೆ. ನೀವುಗಳೆಲ್ಲ ಸಿನಿಮಾದಲ್ಲಿರ್ತೀವಿ, ಅದು ಒಂದು ದೀಕ್ಷೆನೇನೆ. ನಿಮಗೆ ವೈಯಕ್ತಿಕವಾದ ಸಮಯ ಅನ್ನೋದೇ ಇರೋದಿಲ್ಲ, ಎಚ್ಚರವಿರುವ ಅಷ್ಟೂ ಹೊತ್ತು ವೃತ್ತಿಯಲ್ಲೇ ತೊಡಕೋಬೇಕು.
ತುಂಬ ಕಡಿಮೆ ಇರುತ್ತೆ.
ಸಂಗೀತಗಾರರದ್ದು ಅದೇನೇನೆ, ಕಲಾವಿದ್ರದ್ದು ಬೇರೆ, ಕಲಾಕಾರರು ಅಂತೀವಲ್ಲ, ಚಿತ್ರಕಾರರು, ರೇಖಾಚಿತ್ರಕಾರರು, ಆ ಥರದ ಕಲಾ, ಅವ್ರ ಬದುಕು ಹೀಗೇನೇನೆ. ಅಂದರೆ ಎಚ್ಚರ ಇರೋ ಅಷ್ಟೂ ಹೊತ್ತೂ ನಾ ಮೊದಲೇ ಹೇಳಿದಾಗೆ ಸ್ವೈರ ವಿಹಾರ ಅಷ್ಟೆ. ಹಾಗಾಗಿ ಅದು ಇಂಗ್ಲೀಷ್ನಲ್ಲೇ ನಡೀತಾ ಇತ್ತು, ನಂಗೆ ಕನ್ನಡವೇ ಗೊತ್ತಿರಲಿಲ್ಲ. ಆದರೆ ಮನಸ್ಸಿನಲ್ಲಿ ಕನ್ನಡ ಯಾವಾಗಲೂ ಇರೋದು. ನನ್ನ ಮದುವೆ ಆಗ್ತಿದ್ದ ಹಾಗೇನೆ ಇಲ್ಲಿ ಬಂದ್ಲು. ಮದುವೆ ಆದ 2 ತಿಂಗಳಿಗೆ ಅಮ್ಮನ್ನು ಮತ್ತು ಅಣ್ಣನನ್ನು ಕರೆಸಿ ಅಲ್ಲೆಲ್ಲೋ ನಾನು ತಮಾಷೆ ಮಾಡ್ತಿದ್ದು, ಇದು ಹೊಸ ಕಾಲದ ಲಾಜಿಕ್ ಅಮ್ಮ, you buy one you get 2 things free.